ಸಮಾಜಕ್ಕೆ ಭಾರತದ ಯಾವುದೋ ಮೂಲೆಯಲ್ಲಿ ಯಾರಿಗಾದ್ರೂ ಧಕ್ಕೆ ಆದ್ರೆ ನಾವು ಯಾವ ರೀತಿ ಒಗ್ಗಟ್ಟಾಗಿ ಅವ್ರ ವಿರುದ್ಧ ತೋರಿಸ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಯಾದಗಿರಿಯ ಜನಸಮೂಹ. ಬಂಧುಗಳೇ, ಈಗ ಶರಣಪ್ಪ ಮಾನಗರ್ ಸಾಹೇಬ್ರು ಹೇಳಿದ್ರು, ಈ ಒಂದು ಜಿಲ್ಲೆಯಲ್ಲಿ ರಾಜಕೀಯ ಶಕ್ತಿ ಕುಗ್ಗೋಗಿದೆ ಅಂತ. ಇಡೀ ಜಿಲ್ಲೆನಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲೇ ಇರ್ತವೆ. ವಿಧಾನಸೌಧದಲ್ಲಿ ನಮ್ಮ ಸಮಾಜ ಎಸ್ ಟಿ ಕಳಿಸ್ಬೇಕು, ಎಸ್ ಟಿ ಫೈಲ್ ಕಳಿಸ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಹೇಳ್ಕೊಳ್ಳಕ್ಕೆ ಅರವತ್ತು ಲಕ್ಷ ಜನ ನಮ್ಮಿಂದ ಹದಿನೈದರಿಂದ ಇಪ್ಪತ್ತು ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ನೂರು ಜನ ನೂರು ಜನ ವಿಧಾನಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಆದ್ರೆ ನಮ್ಮವರು ಒಬ್ಬೇ ಒಬ್ಬರಿಲ್ಲ, ಅದನ್ನು ನಮ್ಮ ನಾಚಿಕೆ ಆಗ್ತದೆ. ಈ ಒಂದು ಸರ್ಕಾರಗಳು ನಮ್ಮ ಒಂದು ನಮ್ಮ ಒಂದು ತಾಕತ್ತು ಬಳಸ್ಕೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸಮಾಜದ ಯಾವೊಬ್ಬ ನಾಯಕನಿಗೂ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ. ಒಂದೇ ಒಂದು ಸಣ್ಣ ಉದಾಹರಣೆ, ಇವತ್ತು ತಳವಾರ ಮತ್ತು ಪರಿವಾರ ನಾಯಕ, ತಳವಾರ ಮತ್ತು ಪರಿವಾರ ನಾಯಕ ಎಸ್ ಟಿ ಲಿಸ್ಟ್ ಅಲ್ಲಿ ಸೇರಿದೆ. ಮೈಸೂರು ಭಾಗದಲ್ಲಿ ಪರಿವಾರ ನಾಯಕ, ಈ ಕಡೆ ತಳವಾರರು. ತಂಟೆ ತಕರಾರಿದ್ರೆ ಅವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ರಿಲೀಸ್ ಆಗ್ಬೇಕು. ಆದ್ರೆ ಈ ನಮ್ಮ ರಾಜ್ಯದಲ್ಲಿ ಈ ಒಂದು ಎರಡು ಜಿಲ್ಲೆ ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ನಮ್ಮ ತಳವಾರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ತಂಟೆ ತಕರಾರು ತೆಗಿತಾ ಇದ್ದಾರೆ. ಯಾಕೆ? ನಮ್ಮ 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 ಶಕ್ತಿ ನಾವು ತೋರಿಸ್ಬೇಕಾಗಿದೆ. ಮತ್ತೆ ನಮ್ಮಿಂದ ಆಯ್ಕೆ ಆಗಂತ ಹದಿನೈದು ಇಪ್ಪತ್ತು ಜನ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕಾಗಿದೆ. ದಯವಿಟ್ಟು ನನ್ನ ಬಂಧುಗಳೇ, ಇವತ್ತು ನಮ್ಮ ಸಮಾಜ ಯಾವ್ದಾದ್ರೂ ಎಲ್ಲಾದ್ರೂ ಯಾರಿಗಾದ್ರೂ ಒಬ್ಬರಿಗೂ ಒಂದು ತಂಟೆ ತಕರಾರು ಕೊಟ್ಟಿಲ್ಲ, ಒಂದು ದೂರು ಕೊಟ್ಟಿಲ್ಲ. ಎಲ್ಲರಿಗೂ ಸಹಾಯನ ಮಾಡಿದೆ. ಎಲ್ಲರೂ ನಾವು ಅಂಬಿಗರು, ಅಂಬಿಗರು ನಂಬಿದಕ್ಕೆ ಎಲ್ಲರಿಗೂ ದಡನೇ ಮುಟ್ಸಿವಿ ಅಂತ ಶ್ರೀರಾಮನ ನಾವು ದಡ ಮುಟ್ಸಿವಿ. ಶ್ರೀರಾಮನ್ ದಡ ಮುಟ್ಸಿದ ಅಂತ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಹುಟ್ಟಂತ ವೇದವ್ಯಾಸ ಇಡೀ ಬ್ರಾಹ್ಮಣ ಸಮೂಹ, ಬ್ರಾಹ್ಮಣ ಜಾತಿ ಪೂಜೆ ಮಾಡ್ತದೆ, ಇಡೀ ಭಾರತಾದ್ಯಂತ ಪೂಜೆ ಮಾಡ್ತಾರೆ. ವಾಲ್ಮೀಕಿದು ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ. ನಮ್ಮ ವಾಲ್ಮೀಕಿ ನೀವು ಪೂಜೆ ಮಾಡ್ತೀರಿ, ನಾವು ಪೂಜೆ ಮಾಡ್ತೀರಿ. ವಾಲ್ಮೀಕಿ ನಿಮ್ಮೊಬ್ಬರಿಗೆ ಅಲ್ಲ, ಆದ್ರೆ ಸ್ಥಾನಮಾನಗಳಲ್ಲಿ ನಿಮ್ಗೆ ಎಷ್ಟಿ ಸಿಕ್ಕಿದೆ, ನಮಗೂ ಸಿಗುತ್ತೆ. ಹಾಗಂತೇಳಿ ನಮ್ ಬಗ್ಗೆ ಬೇರೆ ಅವಹೇಳನ ಕಾರ್ಯ ಆಗ್ಲಿ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ಈ ಭಾರತಕ್ಕೆ, ಈ ಒಂದು ಪ್ರಪಂಚಕ್ಕೆ ಮಹಾಭಾರತನು ನಾವೇ ಕೊಟ್ಟಿವಿ, ರಾಮಾಯಣನು ನಾವೇ ಕೊಟ್ಟಿವಿ.
ಮಹಾಭಾರತ ರಾಮಾಯಣ ಕೊಟ್ಟಂತ ನಾವು ಇಡೀ ಒಂದು ಸಮಾಜದ ಗುರುಗಳು ಭೀಷ್ಮಾಚಾರ್ಯರು, ಇಡೀ ಒಂದು ಭೀಷ್ಮ ಪ್ರಥಮ ಗುರು ಅವರು ನಾವೇ ಕೊಟ್ಟಿವಿ. ಈ ಒಂದು ದೇಶಕ್ಕೆ, ಈ ಒಂದು ಪ್ರಪಂಚಕ್ಕೆ, ಈ ಒಂದು ಇದಕ್ಕೆ ಗಂಗೆನ ನಾವೇ ಕೊಟ್ಟಿವಿ. ಆದ್ರೆ ಇವತ್ತು ನಮ್ಗೆ ರಾಜಕೀಯವಾಗಿ ಶಕ್ತಿ ಇಲ್ಲ. ಇದನ್ನ ದಯವಿಟ್ಟು ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ. ನಾಳೆ ಅಂತದೊಂದ್ ದಿನ ಬಂದ್ರೆ ಇದೇ ಯಾದಗಿರಿಯಲ್ಲಿ ಇನ್ನೂ ಒಂದು ಲಕ್ಷ ಹತ್ತು ಲಕ್ಷ ಜನ ಸೇರಿಸಿ ಇನ್ನೊಂದು ಸಮಾವೇಶ ಮಾಡಿ ಸಿದ್ದರಾಮಯ್ಯವ್ರನ್ನ ಕರೆಸಿ ಇಲ್ಲಿರುವಂತಹ ಪ್ರಾಬ್ಲಮ್ಗಳು ನಾವು ಸಾಲ್ವ್ ಮಾಡಕ್ಕೆ ನಾವೆಲ್ಲರೂ ನೀವು ಒಟ್ಟಾಗಿರ್ತೀವಿ. ಆ ದಿವಸ ರಾಜ್ಯಾದ್ಯಂತ ಜನ ಸೇರ್ತಾರೆ. ರಾಜ್ಯಾದ್ಯಂತ ಜನ ಸೇರಿ ನಮ್ಮೆಲ್ಲರ ಶಕ್ತಿ ಒಗ್ಗಟ್ಟಂತ ಹೇಳಿ ತೋರಿಸಿ ನಮ್ಮ ಎಸ್ ಟಿ ಫೈಲ್ ಆಗ್ಲಿ ಬೇರೆ ಯಾವುದೇ ಒಂದು ರಾಜಕೀಯವಾಗ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಇದೆ, ಇಡೀ ರಾಜ್ಯ ಇದೆ ಅಂತ ಹೇಳ್ತಾ, ಯಾರು ಇವತ್ತು ನಮ್ಮ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡಿದಿರಿ, ನಿಮಗೂ ಒಂದು ಪಾಠ ಕಲ್ಸೋ ಕಾಲ ಬರ್ತದೆ. ಆದ್ರೆ ನಾವೆಲ್ಲ ಸಹೋದರರಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಅಂಬಿಗರ ಚೌಡಯ್ಯನಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ ನನ್ನ.